Snow Music Studio.
ಜೈ ಭೀಮ್. ನಾವು ಈ ದಿನ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯಿಂದ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಪ್ರಜಾ ವಿಮೋಚನಾ ಚಳವಳಿ, ಬಹುಜನ ಸಮಾಜ ಪಕ್ಷದ ವತಿಯಿಂದ ನಾವು ಈ ದಿನ ಕೋಲಾರ ಜಿಲ್ಲಾ ಕೋಲಾರ ಜಿಲ್ಲೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ವರ್ಷದ ಪರಿನಿಬ್ಬಾಣದ ದಿನದ ಅಂಗವಾಗಿ ಕೊರೆಗಾಂವ್ ಚಲೋ ಯಾತ್ರೆಯನ್ನು ನಾವು ಕೈಗೊಂಡಿದ್ದೇವೆ. ಈ ಕೊರೆಗಾಂವ್ ಚಲೋ ಯಾತ್ರೆಗೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ವಾದದ ಜಿಲ್ಲಾ ನಾಯಕರಾದಂತಹ ನಮ್ಮ ಹಿರಿಯ ಮುಖಂಡರಾದಂತಹ ಗಂಗಮ್ಮನಪಾಳ್ಯದ ಮದೇವಣ್ಣನವರು ಬಂದಿದ್ದಾರೆ. ಜೊತೆಗೆ ನಮ್ಮ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ವಾದದ ನಾಯಕರಾದಂಥ ರಘುನಾಥ್ರವರು ಆಗಮಿಸಿದ್ದಾರೆ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದಂಥ ಪಿ ಚಂದ್ರಪ್ಪನವರು ಆಗಮಿಸಿದ್ದಾರೆ. ಪ್ರಜಾ ವಿಮೋಚನಾ ಚಳುವಳಿಯ ಸಂಸ್ಥಾಪಕರು ಮತ್ತು ಜಿಲ್ಲಾ ಅಧ್ಯಕ್ಷರಾದಂಥ ಮುನಿಯಾಂಜನಪ್ಪನವರ ಬಣ್ಣರಾದಂಥ ನಮ್ಮ ಗಂಗಮ್ಮನಪಾಳ್ಯದ ಪಿ ವಿ ಸಿ ಮಣಿ ಅಣ್ಣನವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ಕ ಕೋಲಾರ ಜಿಲ್ಲಾಧ್ಯಕ್ಷ ವಿ ಅಮರೇಶ್ ಅವರು ಆಗಮಿಸಿದ್ದಾರೆ. ಬ ಬಹುಜನ ಸಮಾಜ ಪಕ್ಷದ ಜಿಲ್ಲಾ ನಾಯಕರಾದಂಥ ನಮ್ಮ ರಮಣ್ ಕುಮಾರ್ ಸರ್ ಅವರು ಆಗಮಿಸಿದ್ದಾರೆ. ಬಹುಜನ ಸಮಾಜ ಪಕ್ಷದ ನಾಯಕರಾದಂಥ ವರದಾಪುರ ಯಲ್ಲಣ್ಣವರು ಆಗಮಿಸಿದ್ದಾರೆ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂಥ ಗೌಡಕೆಂಪನಹಳ್ಳಿ ತಿಪ್ಪಯ್ಯವರು ಆಗಮಿಸಿದ್ದಾರೆ. ಮತ್ತು ನಮ್ಮ ಬಲಮಂದ ಮೂರ್ತಿರವರು ನಮ್ಮ ಕೆ ಆರ್ ಎಸ್ ಸಂಘದ ಸದಸ್ಯರು ಮತ್ತು ಬಂಗಾರಪೇಟೆಯ ಉಪಾಧ್ಯಕ್ಷರಾದಂಥ ನಮ್ಮ ರಂಜ ರಜನೀರವರು ಸಹ ಆಗಮಿಸಿದ್ದಾರೆ. ಅವರು ಸಹ ತೆರಳಲಿದ್ದಾರೆ. ಈ ಒಂದು ಸ ನಿಟ್ಟಿನಲ್ಲಿ ನಾವು ಈ ಎಲ್ಲ ನಾವು ಸಹಯೋಗದೊಂದಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ಇಪ್ಪತ್ತೇಳರಲ್ಲಿ ಮತ್ತು ಇಪ್ಪತ್ತೆಂಟನೇ ಸಾಲಿನಲ್ಲಿ ಈ ದೇಶದ ಅಪ್ರತಿಮ ಹೋರಾಟಗಾರರಾದಂಥ ಕದನ ಕಲಿಗಳಾದಂತಹ ದಲಿತ ಕದನ ಕಲಿಗಳಾದಂಥ ನಮ್ಮ ಸಿದ್ದಿನಾಕ, ಮೂಕನಾಕ, ಗಣನಾಕ ಮುಂತಾದ ಐನೂರು ಮಂದಿ ದಲಿತ ಕದನ ಕಲಿಗಳು ಈ ಒಂದು ಭಾರತ ದೇಶದಲ್ಲಿ ಐತಿಹಾಸಿಕವಾದಂತಹ ಯುದ್ಧವನ್ನು ಮಾಡಿ ಬ್ರಿಟಿಷರ ಒಂದು ನೇತೃತ್ವದಲ್ಲಿ ಮತ್ತು ಎರಡನೇ ಬಾಜಿರಾಯನ ಸೈನಿಕರಾದಂತಹ ಪೇಶ್ವೆಯವರ ಸೈನಿಕರನ್ನು ಹಿಮ್ಮೆಟ್ಟಿಸಿ ಹಿಮ್ಮೆಟ್ಟಿಸಿ ವಿಜಯದ ಪತಾಕೆಯನ್ನು ಹಾರಿಸಿದಂಥ ಬಾಂಬೆಯ ಬಾಂಬೆ ರಾಷ್ಟ್ರದ ಮಹಾರಾಷ್ಟ್ರ ಅಂದರೆ ಬಾಂಬೆಗೆ ಸೇರಿರ್ತಕ್ಕಂಥ ಮಹಾರಾಷ್ಟ್ರದ ಭೀಮಾ ಕೊರೆಗಾಂವ್ ಎಂಬಂಥ ಭೀಮಾ ನದಿಯ ದಡದ ಮೇಲೆ ಒಂದು ಐತಿಹಾಸಿಕವಾದಂತಹ ಒಂದು ಯುದ್ಧವನ್ನು ಮಾಡಿ ಅಲ್ಲಿ ವಿಜಯದ ಪತಾಕೆಯನ್ನು ಹಾರಿಸಿರ್ತಕ್ಕಂಥ ಒಂದು ವಿಚಾರವಾಗಿ ಮತ್ತು ಆ ಒಂದು ದಿನದ ನೆನಪಿಗಾಗಿ, ಈ ಸ್ಮರಣೆಗಾಗಿ ನಾವು ಭಾರತ ದೇಶದ ಇಡೀ ವಿಶ್ವವೇ ಮೆಚ್ಚಿದಂಥ, ವಿಶ್ವವೇ ಒಪ್ಪುವಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊಟ್ಟ ಮೊದಲ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಪ್ರಾರಂಭವಾದಂಥ ಈ ವಿಜಯೋತ್ಸವ ಮತ್ತು ಭೀಮಾ ಕೊರೆಗಾಂವ್ ಕದನದ ನೆನಪಿನಲ್ಲಿ ಮತ್ತು ಆ ಕದನದಲ್ಲಿ ಮಡಿದಂಥ ವೀರ ಯೋಧರ ಸ್ಮರಣೆಗಾಗಿ ಮತ್ತು ನೆನಪಿಗಾಗಿ ನಾವು ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ಟು ಹೋದಂತಹ ವಿಜಯೋತ್ಸವದ ದಿನಗಳನ್ನು ನೆನಪು ಮಾಡಲಿಕ್ಕೆ ನಾವು ಈ ದಿನ ಕೊರೆಗಾಂವ್ ಚಲೋ ಯಾತ್ರೆ ಕಾರ್ಯಕ್ರಮವನ್ನು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾದಂತಹ ನಾವೆಲ್ಲರೂ ಸೇರಿ ಈ ದಿನ ನಾವು ಭಾಗವಹಿಸಿ ಅಂಬೇಡ್ಕರ್ ಅವರು ಸ್ಮರಿಸಲಿಕ್ಕೆ, ಸ್ಮರಣೆಗಾಗಿ ನಾವು ಕೋಲಾರ ಜಿಲ್ಲೆಯಿಂದ ಈ ಎಲ್ಲ ನಾಯಕರೊಟ್ಟಿಗೆ ಭೀಮಾ ಕೊರೆಗಾಂವ್ ಕದನ ಕರೆ ಭೀಮಾ ಕೊರೆಗಾಂವ್ ಈ ಚಲೋ ಯಾತ್ರೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.